ನಮಸ್ಕಾರ ರೀಪಾ ಎಲ್ಲರಿಗೂ. ಲೋಕಸಭಾ ಚುನಾವಣೆ ಹಾವೇರಿ ಕ್ಷೇತ್ರದ ಕಣಕ್ಕೆ ಇಳದಾನ ಜವಾರಿ ಕಡಕ ಕಾಕ. ಹಾವೇರಿ ಕ್ಷೇತ್ರಕ್ಕೆ ಭಾರತೀಯ ಜನತಾ ಪಕ್ಷದಿಂದ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅಖಾಡಕ್ಕೆ. ಏನಂತೀಯೋ ಕಾಕ ಬಸವರಾಜ ಬೊಮ್ಮಾಯಿಗೆ ಎಲ್ಲಿ ಕೇಂದ್ರ ಸರ್ಕಾರ ಕಳ್ಸಾಕತಿ ಅಂತೇಳಿ. ಆದರೆ ಬಸವರಾಜ ಬೊಮ್ಮಾಯಿ ಅಜಾತ ಶತ್ರು, ಯಾರ ಜೊತೆನೂ ವೈಷಮ್ಯದ ಮಾತುಗಳಿಲ್ಲ. ಅಲ್ಲಿ ಶಿಗ್ಗಾಂವದಲ್ಲಿ ಜಯಬೇರಿ ಬಾರಿಸಿದಂಥ ಮಾಜಿ ಮುಖ್ಯಮಂತ್ರಿ ಇನ್ನು ನೇರವಾಗಿ ಹಾವೇರಿಗೆ ಲೋಕಸಭಾ ಚುನಾವಣೆಗೆ ನಿಂದಿರ್ಬೇಕಂತೇಳಿ ನಾನು ಒಂದು ಕೈ ನೋಡ್ತಾನಂತೇಳಿ ತಯಾರಾಗಿ ನಿಂತಾರ ಬಸವರಾಜ ಬೊಮ್ಮಾಯಿ. ಹಂಗಾದ್ರೆ ಬಿ.ಸಿ. ಪಾಟೀಲ್ ಪರಿಸ್ಥಿತಿ ಏನು? ಬಿ.ಸಿ. ಪಾಟೀಲರು ಒಂದು ಸ್ಟೇಟ್ಮೆಂಟ್ ಕೊಟ್ಟಾರ, ನನಗೆಲ್ಲರ ಟಿಕೆಟ್ ಸಿಗಲಿಲ್ಲ ಅಂದ್ರೆ ಭಾರತೀಯ ಜನತಾ ಪಕ್ಷದಿಂದ ನಾವು ತ್ಯಾಗ ಬಲಿದಾನ ಮಾಡಿ ಭಾರತೀಯ ಜನತಾ ಪಕ್ಷ ಸೇರಿದ್ವಿ, ಸರ್ಕಾರ ಕಟ್ಟಿದ್ವಿ, ಆದರೆ ನನ್ನ ನಡೆ ಮತ್ತೊಂದು ಕಡೆ, ನನ್ನ ತೀರ್ಮಾನ ಮತ್ತೊಂದು ಕಡೆ ಅಂಥೇಳಿ ಬಿ.ಸಿ. ಪಾಟೀಲ್ ಗುಡುಗಿದ್ದು ನೋಡಿದ್ರ ಇನ್ನಲ್ಲಿ ಬಸವರಾಜ ಬೊಮ್ಮಾಯಿಗೆ ಯಾವ ರೀತಿ ಬೆಂಬಲ ಸಿಗತೈತಿ? ಆದ್ರೆ ಯಡಿಯೂರಪ್ಪ ಮಾತ್ರ ಕಾಂತರಾಜಗೆ ಟಿಕೆಟ್ ಕೊಡಿಸೋ ಸಲುವಾಗಿ ಪ್ರಯತ್ನ ಮಾಡಾಕತ್ತಾರೋ ಏನೋ ಬಾಯಿಯಿಂದ ಹೇಳಾಕತ್ತಾರೋ. ಈಶ್ವರಪ್ಪನ ಮಗನ ಎಲ್ಲರೇ ಅಲ್ಲಿ ಡಾಕ್ಟರ್ ಕಾಂತರಾಜನ ಅಲ್ಲಿ ನಿಂದ್ರಿಸಿದ್ರ ಕಾಂತರಾಜ ಅಲ್ಲಿ ಅಪರಿಚಿತ ವ್ಯಕ್ತಿ, ಬಸವರಾಜ ಬೊಮ್ಮಾಯಿ ಮಾತ್ರ ಅಲ್ಲಿ ಯೋಗ್ಯ ಅಭ್ಯರ್ಥಿ ಭಾರತೀಯ ಜನತಾ ಪಕ್ಷದಿಂದ. ಇನ್ನು ಕಾಂಗ್ರೆಸ್ದಿಂದ ಆನಂದ್ ಅಂಥೇಳಿ ಒಬ್ಬ ಹುಡುಗ ಓಡಾಡಕತ್ತಾನ, ಅವನಿಗೆ ಗ್ರೀನ್ ಸಿಗ್ನಲ್ ಹೈಕಮಾಂಡ್ ಕೊಡಾಕತೈತಿ. ಆ ಯುವಕ ಎಷ್ಟು ಸಮರ್ಥ, ಎಷ್ಟು ಅಸಮರ್ಥ. ಅಲ್ಲಿ ಮಂಜುನಾಥ ಕುನ್ನೂರನ್ನವರು ಸಹಿತ ಪೈಪೋಟಿಯಲ್ಲಿ ಅದಾರ. ಮಂಜುನಾಥ ಕುನ್ನೂರು ಸಹಿತ ಒಂದು ಸಾರಿ MP ಆದವರು, MLA MLCನೂ ಸಹಿತ ಆದವರು. ಆದ್ರೆ ಮಂಜುನಾಥ ಕುನ್ನೂರ ಅಭಿಮಾನಿ ಬಳಗ ಏನು ಹೇಳ್ತೈತಿ ಅಲ್ಲಿ ನೋಡ್ಬೇಕಲ್ರಿ. ಅಲ್ಲಿರುವಂಥ ಬಹಳಷ್ಟು ಹಾವೇರಿಯಲ್ಲಿ ಉಪಸಭಾಧ್ಯಕ್ಷ ರುದ್ರಪ್ಪ ಲಮಾನಿ ಅಂತ ಸರಳ ವ್ಯಕ್ತಿ, UB ಬನಕಾರ್ನಂಥ ಸಜ್ಜನ ವ್ಯಕ್ತಿ, ಅನೇಕ ಶಾಸಕರು ಸಹಿತ ಅಲ್ಲಿ ಅದಾರ. ಆ ಶಾಸಕರು ಏನು ತೀರ್ಮಾನ ತಗೋತಾರ, ಇನ್ನು ಕಾಂಗ್ರೆಸ್ಗೆ ಅಲ್ಲಿ ಲಾಭವೋ ನಷ್ಟವೋ? ಕಾಂಗ್ರೆಸ್ 5 ಗ್ಯಾರಂಟಿ ಹಿಡ್ಕೊಂಡು ಹೋದ್ರ ಅಲ್ಲಿ ಭಾರತದ ಒಂದು ಉನ್ನತ ಸ್ಥಾನ, ಮೋದಿ ಮತ್ತೆ ಪ್ರಧಾನಿ ಆಗಬೇಕನ್ನೋದು ಹಾವೇರಿಯ ಜನತೆ ಬಯಸಿದಾಗ ಅಲ್ಲಿ ಬಸವರಾಜ ಬೊಮ್ಮಾಯಿಗೆ ಗ್ರೀನ್ ಸಿಗ್ನಲ್ ಕೊಟ್ರ ಗೆಲುವು ಖಚಿತಂತೇರಿ. ಹಂಗಾದ್ರೆ ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಇದೇ ಅಲ್ಲಿರುವಂಥ ಕಾಂಗ್ರೆಸ್ಸಿನ ಶಾಸಕರು ಯಾವರನ್ನ ನೀವು ಲೋಕಸಭಾಗ ಕಳಿಸ್ತೀರಿ? ಅಲ್ಲಿರುವಂಥ ಪರಿಸ್ಥಿತಿ ಏನು? ನಾವು ಸಮೀಕ್ಷೆ ಮಾಡಿದ ಪ್ರಕಾರ ಸರಳ ವ್ಯಕ್ತಿ ಬಸವರಾಜ ಬೊಮ್ಮಾಯಿ ಎಲ್ಲಾದರೂ ಹಾವೇರಿ ಕ್ಷೇತ್ರ ಕಾಡಕ್ಕೆ ಹೇಳದ್ರಂದ್ರ ಗೆಲುವು ಖಚಿತ ಅಂತಾರ. ಆದರೆ ಅಲ್ಲಿ ಬಿ.ಸಿ. ಪಾಟೀಲ್ ಮಾತ್ರ ಗುಡುಗಿದು ನೋಡಿದ್ರೆ ಎಲ್ಲಿ ಪಕ್ಷಕ್ಕೆ ಡ್ಯಾಮೇಜ್ ಆಕೈತಿ ಅನ್ನೋದನ್ನು ಕಾದ ನೋಡಬೇಕು. ಕಾಂತರಾಜ್ಗೆ ಟಿಕೆಟ್ ತಪ್ಪಿಸೋ ಸಲುವಾಗಿ ಅಲ್ಲಿ ತೆರೆ ಮೇರೆಯಲ್ಲಿ ಕಾರ್ಯಚಟುವಟಿಕೆ ನಡೆದಾವ. ಯಾಕಂದ್ರೆ ಈಶ್ವರಪ್ಪನ ಬಗ್ಗೆ ಬೆಂಕಿ ಮಾತುಗಳು ಕೇಳಿದ್ರೆ ಕಾಂತರಾಜಗೆ ಅವರ ಅಪ್ಪನಿಂದಲೇ ಅಲ್ಲಿ ಡ್ಯಾಮೇಜ್ ಆಕೈತೆ ಅನ್ನೋದು ಕೆಲವು ಸಮೀಕ್ಷೆಗಳು ಹೇಳ್ತಾವ. ಹಂಗಾದ್ರೆ ಬಸವರಾಜ ಬೊಮ್ಮಾಯಿ ಹಾವೇರಿಗೆ ಭಾರತೀಯ ಜನತಾ ಪಕ್ಷದಿಂದ ಯೋಗ್ಯ ಅಭ್ಯರ್ಥಿಯೇ?
ಏನು ಬಿ.ಸಿ. ಪಾಟೀಲ್ ಅಲ್ಲಿ ಯೋಗ್ಯ ಅಭ್ಯರ್ಥಿಯೇ? ಇನ್ನು ಕಾಂಗ್ರೆಸ್ನಿಂದ ಯಾರು ಲೋಕಸಭಾ ಅಭ್ಯರ್ಥಿ ಅಲ್ಲಿ ಆಗ್ತಾರ? ಆನಂದ ಗಡ್ಡದೇವರ ಮಠಕ್ಕೆ ಎಷ್ಟೊಂದು ಅಲ್ಲಿ ಪ್ರೀತಿ ಮತ್ತು ಬೆಂಬಲ ಕೊಡ್ತೀರಿ? ಇನ್ನು ಹಾವೇರಿ ಮಹಾಜನತೆ ನನಗೆ ತಿಳಿಸಬೇಕು. ನಾವು ಸಮೀಕ್ಷೆ ಪ್ರಕಾರ ಈಗ 78% ಬಸವರಾಜ ಬೊಮ್ಮಾಯಿ ಓಡಾಕತ್ತಾರ, 65ರಂತೆ ಬಿ.ಸಿ. ಪಾಟೀಲ್ ಬೆನ್ನ ಹತ್ಯಾರ, ಕಾಂತರಾಜ 40%ನ್ಯಾಗದಾರ. ಕಾಂಗ್ರೆಸ್ ಇನ್ನೂ ಅಭ್ಯರ್ಥಿಯ ಹುಡುಕಾಟದಲ್ಲಿ ಐತಿ. ಆ ಅಭ್ಯರ್ಥಿ ಏನಾದರೂ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ರ ರಣಕಹಳೆ ತಯಾರಾಗೋದು. ಹಾವೇರಿನೂ ಸಹಿತ ಉತ್ತರ ಕರ್ನಾಟಕದ ಒಂದು ಪ್ರಮುಖ ಕ್ಷೇತ್ರ. ಹಂಗಾದ್ರೆ ಲೋಕಸಭಾ ಕ್ಷೇತ್ರ ಹಾವೇರಿ ಯಾರಿಗೆ ಕೊಡ್ತೀರಿ? ಯಾರು ಅಭ್ಯರ್ಥಿ ಆಗ್ತಾರೆ, ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ? ಹಾವೇರಿ ಮಹಾಜನತೆ ನಿಮ್ಮ ಅನಿಸಿಕೆಗಳನ್ನ ನನಗೆ ಹಾಕ್ರಿ. ಇನ್ನು ನಮ್ಮ ಟೀಮಲ್ಲಿ ಬರ್ತೈತಿ, ಪ್ರತಿ ಕ್ಷೇತ್ರ ಅಡ್ಡಾಡ್ತೈತಿ, ಅಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ ಸಂಗ್ರಹ ಮಾಡಿ ಅಲ್ಲಿಯೇ ದೃಶ್ಯ ಮಾಧ್ಯಮದೊಂದಿಗೆ ನಾವು ಇನ್ನು ವಿಭಿನ್ನ ರೀತಿಯ ಸುದ್ದಿಗಳನ್ನ ಪ್ರಸಾರ ಮಾಡುವ ಸಲುವಾಗಿ ಹಾವೇರಿಗೆ ಕಾಲಿಡ್ತಾನ ಜವಾರಿ ಕಾಕ. ಹಂಗಾದ್ರೆ ಯೂಟ್ಯೂಬ್ದಾಗ No. 1 news Kannada button ಹೊಡಿತೀರಿ. ಹಾವೇರಿಯ ಮಹಾಜನತೆ, ನೀವು ಬಹಳಷ್ಟು ಫಾಲೋವರ್ಸ್ ಅದಿರಿ, ಬಹಳಷ್ಟು ಅಲ್ಲಿ ನಮ್ಮ ಸದಸ್ಯತ್ವ ನೋಂದಣಿ ಮಾಡ್ಕೊಂಡಿರಿ, ನಮ್ಮ ಅಭಿಮಾನಿ ಬಳಗ ಸಹಿತ ಹಾವೇರಿಯಲ್ಲಿ ಬಹಳ ಅದಾರ. ನೀವೆಲ್ಲರೂ ಮತ್ತೊಮ್ಮೆ ಬಟನ್ ಹೊಡೆದರೆ ನಮಗೆ ಸುದ್ದಿ ಹೇಳುವ ಸಲುವಾಗಿ ಶಕ್ತಿ ತುಂಬ್ತೀರಿ ಅನ್ನೋದು, ಇನ್ನು ಅನೇಕ ಸುದ್ದಿ ಪ್ರಸಾರ ಮಾಡುವ ಸಲುವಾಗಿ ನಾನು ಹಾವೇರಿ ಅಖಾಡಕ್ಕೆ ಇನ್ನು ಕೆಲವೇ ದಿನಗಳಲ್ಲಿ ನನ್ನ ಪಯಣ ಹಾವೇರಿಗೆ. ಹಂಗಾದ್ರೆ ಮತ್ತೊಂದು ಖಡಕ್ ಜವಾರಿ ಸುದ್ದಿ ಹಂಗ ಬರಲ್ರಿ. ನಮಸ್ಕಾರ.